ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ congress ಅಭ್ಯರ್ಥಿ ಸುನೀಲ್ ಬೋಸ್ ಪರ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಹಾಗೂ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಬಿರುಸಿನ ಮತ ಪ್ರಚಾರ ನಡೆಸಿದ್ದಾರೆ. ಈ ವೇಳೆ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಮಾತನಾಡಿ, ಕಳೆದ ಐದು ವರ್ಷಗಳಲ್ಲಿ bjp ನಿಮ್ಮ ಗ್ರಾಮಗಳಿಗೆ ಏನು ಕೊಡುಗೆ ಕೊಟ್ಟಿದೆ ತಿಳಿಸಿ ಎಂದರು. ಕೋವಿಡ್ನಂತಹ ಸಂಕಷ್ಟ ಕಾಲದಲ್ಲಿ ಆರೋಗ್ಯ ಹಸ್ತ ಎಂಬ ಜನಪರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಜ್ಯಾದ್ಯಂತ ಜನರ ಸಂಕಷ್ಟಗಳಿಗೆ ಸ್ಪಂದಿಸಿದ್ದು congress ಪಕ್ಷ. ಹಲವು ಭಾಗ್ಯಗಳು ಹಾಗೂ ಗ್ಯಾರಂಟಿಗಳನ್ನು ನೀಡಿ ಜನರ ಕಷ್ಟಗಳಿಗೆ ಸ್ಪಂದಿಸಿ ನುಡಿದಂತೆ ನಡೆದ ಪಕ್ಷ congress ಪಕ್ಷ. ನುಡಿದಂತೆ ನಡೆದ ಮುಖ್ಯಮಂತ್ರಿ siddaramaiah ನವರ ಕೈ ಬಲಪಡಿಸಲು ನಮ್ಮ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರನ್ನು ಲೋಕಸಭೆಗೆ ಆರಿಸಿ ಕಳಿಸುವಂತೆ ಮತದಾರರಲ್ಲಿ ಮನವಿ ಮಾಡಿಕೊಂಡರು.
ಕೇಶವಮೂರ್ತಿ ಸಾಹೇಬರು ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ತಾವೆಲ್ಲರೂ ಕೂಡ ನೋಡಿದೀರಾ, ಏನು ನಮ್ಮ ಸರ್ಕಾರ, ನಮ್ಮ ಪಕ್ಷ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಗೆ ಏನು ಭರವಸೆಗಳನ್ನ ನಾವು ನೀಡಿದ್ದೋ, ಬಹು ಮುಖ್ಯವಾಗಿ ಐದು ಗ್ಯಾರಂಟಿಗಳ ಭರವಸೆಯನ್ನ ನಾವು ನೀಡಿದ್ದು. ಆ ಐದು ಗ್ಯಾರಂಟಿಗಳನ್ನು ಕೂಡ ಕೇವಲ ಹತ್ತೇ ಹತ್ತು ತಿಂಗಳಲ್ಲಿ ತುಂಬಾ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಂತಹ siddaramaiah ಸಾಹೇಬರ ಸರ್ಕಾರದಲ್ಲಿ ನಾವು ತಂದಿದ್ದೇವೆ. ಆದ್ರಿಂದ ಕೊಟ್ಟಂತ ಮಾತಿನಂತೆ ನಡೆದು ಕೊಟ್ಟ ಭರವಸೆಗಳನ್ನ ಈಡೇರಿಸಿ ತಮ್ಮ ಮುಂದೆ ಬಂದು ಈ ದಿವಸ ನಾವು ನಿಂತಿದ್ದೇವೆ. ಬಂಧುಗಳೇ, ಅದೇ ರೀತಿ ನಮ್ಮ ಪಕ್ಷ ಈ ಹಿಂದೆ ತಾವೆಲ್ಲರೂ ಕೂಡ ಗಮನಿಸಿರ್ಬೋದು. ತಮ್ಮೆಲ್ರಿಗೂ ನಾನೊಂದು ಮಾತನ್ನ ನೆನಪಿಸಲಿಕ್ಕೆ ಇಷ್ಟವನ್ನ ಪಡ್ತೇನೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಕೋವಿಡ್ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನೋಡಿದ್ರಿ, ಯಾವ ಒಂದು ಕಷ್ಟದ ಸನ್ನಿವೇಶದಲ್ಲಿ, ದುಃಖದ ಸನ್ನಿವೇಶದಲ್ಲಿ, ನೋವಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಳಗಾಗಿದ್ದು. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ congress ಪಕ್ಷ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮವನ್ನ ರೂಪಿಸಿ ನಮ್ಮ ತಂದೆಯವರು ಶ್ರೀ ಆರ್ ನಾರಾಯಣರವರು ಈ ಭಾಗದಲ್ಲಿ ತಾವೆಲ್ಲರೂ ಸೇರಿ ಅವರನ್ನ ಎರಡು ಬಾರಿ ಸಂಸದರಾಗಿ ಆಯ್ಕೆಯನ್ನ ಮಾಡಿದ್ರಿ. ಆ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಕೇವಲ ಸ್ವಲ್ಪ ಮಾತ್ರ ಅಂಕಗಳಿಂದ ಸೋಲಾಯ್ತು. ಆದ್ರೂ ಕೂಡ ಒಂದು ಕಷ್ಟದ ಸಂದರ್ಭದಲ್ಲಿ ಆರೋಗ್ಯ ಹಸ್ತ ಎಂಬ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅವರು ವಹಿಸಿಕೊಂಡು ಈ ಒಂದು ಭಾಗದಲ್ಲಿ ಸಂಚಾರವನ್ನ ಮಾಡಿ, ಇಡೀ ರಾಜ್ಯದಲ್ಲಿ ಸಂಚಾರವನ್ನ ಮಾಡಿ, ಆ ಒಂದು ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮೆಲ್ಲರ ನೆರವಿಗೆ ಅವರು ಬಂದಂತದ್ದು. ಆರೋಗ್ಯ ತಪಾಸಣೆ ಆಗಿರ್ಬೋದು, ಹೆಲ್ತ್ ಕಿಟ್ ಆಗಿರ್ಬೋದು, ಇನ್ನಿತರೆ.
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಹಾಗೂ ಬ್ಲಾಕ್ congress ಅಧ್ಯಕ್ಷ ಕುರಟ್ಟಿ ಮಹೇಶ್ ಮಾತನಾಡಿ, congress ಸರ್ಕಾರದ ಸಾಧನೆ ಹಾಗೂ ಗ್ಯಾರಂಟಿಗಳನ್ನು ಮತದಾರರಿಗೆ ತಿಳಿಸುವ ಮೂಲಕ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂತೆ ಕಾರ್ಯಕರ್ತ ಮುಖಂಡರಲ್ಲಿ ಮನವಿ ಮಾಡಿಕೊಂಡರು.
ಇದೇ ಉರಾ ಗ್ರಾಮಕ್ಕೆ ನಮ್ಮ ಚುನಾವಣಾ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಆಶ್ವಾಸನೆ ಕೊಟ್ಟಿದ್ರು. ಉರಾ ಮತ್ತು ಇಪ್ಪತ್ತೆಂಟು ಕೆರೆಗಳಿಗೆ ನೀರನ್ನು ತುಂಬಿಸುವ ಒಂದು ಯೋಜನೆ. ಅದು ಸುಮಾರು ಇಪ್ಪತ್ತೆಂಟು ಕೆರೆ ಪ್ರದೇಶ ಅಂದ್ರೆ ಒಂದು ಅರ್ಧ ಹೋಬಳಿಗೆ ಅದು ಸುತ್ತುವರೆದಂತ ಪ್ರದೇಶ. ಆ ಪ್ರದೇಶಕ್ಕೆ ನೀರೇನಾದ್ರು ಬಂದ್ರೆ ರೈತರ ಭೂಮಿಯಲ್ಲಿರ್ತಕ್ಕಂಥ ಬೋರ್ವೆಲ್ ಇರ್ಬೋದು, ತೋಡುಬಾವಿ ಇರ್ಬೋದು, ಆ ಅಂತರ್ಜಲ ಹೆಚ್ಚಾಗಿ ಆ ಭಾಗದಲ್ಲಿ ನಿರಂತರವಾಗಿ ನೀರು, ಅದು ಮಳೆಯಾಶ್ರಿತ ಪ್ರದೇಶಗಳು, ಅಲ್ಲಿ ಹೆಚ್ಚಿನ ನೀರು ಸಮರ್ಪಕವಾಗಿ ದೊರೆಯುತ್ತೆ ಅನ್ನೋ ಒಂದು ಏಕೈಕ ದೃಷ್ಟಿಯಿಂದ ಆ ಯೋಜನೆಯನ್ನ ಮಾಡಿದ್ರು. ಆಮೇಲೆ ಸರ್ಕಾರ ಹೋದ ನಂತರದಲ್ಲಿ ಏನಾಯ್ತು, ಐದು ವರ್ಷಗಳ ಅದು ಸ್ಥಗಿತ ಆಯ್ತು. ಅದನ್ನು ಮನಗಂಡ ಮಾನ್ಯ ಶಾಸಕರು ದರ್ಶನ್ ಧ್ರುವನಾರಾಯಣ ಅವರು ಕೂಡಲೇ ನೀರಾವರಿ ನಿಗಮದ ಅಧಿಕಾರಿಗಳನ್ನ ಕರೆದು ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸತಕ್ಕಂಥ ಕಾಂಟ್ರಾಕ್ಟರ್ ನ ಬ್ಲಾಕ್ ಲಿಸ್ಟ್ ಮಾಡಿ ಅಂತ ಹೇಳಿ ಕೂಡಲೇ ಎಚ್ಚೆತ್ತ ಕಾಂಟ್ರಾಕ್ಟರ್ ನಾನು ಕೆಲವೇ ಕೆಲವು ತಿಂಗಳಲ್ಲಿ ಮಾಡ್ತೀನಿ.